ಒಂದು ಐತಿಹಾಸಿಕ ತೀರ್ಪನ್ನ ಕೊಟ್ಟಿದ್ದಾರೆ ಇಡೀ ದೇಶದ ಹಿಂದೂಗಳಿಗೆ ಒಂದು ಹರ್ಷದಾಯಕವಾದಂತಹ ತಿರ್ಪಿದೆ ಶ್ರೀಕೃಷ್ಣನ ಜನ್ಮಸ್ಥಾನ ಮಥುರಾ ಆ ಮಸೀದಿ ಆದಂತಹ ಜಾಗದಲ್ಲಿ ಸರ್ವೆ ಮಾಡಬಹುದು ಸರ್ವೆ ಮಾಡಬಹುದು ಅಂತನ್ನುವಂಥ ಒಂದು ತೀರ್ಪು ಕೊಟ್ಟಿದ್ದು ಸ್ವಾಗತಾರ್ಹ ಹಿಂದೆ ಎಂಬತ್ತಾರರಲ್ಲಿ ಅಶೋಕ್ಜಿ ಸಿಂಘಲ್ ಅವರು ರಾಷ್ಟ್ರಪತಿಯವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದರು ಮೂವತ್ತು ಸಾವಿರ ದೇವಸ್ಥಾನ ಬೇಡ ದೇವ ಮಸೀದಿಯನ್ನು ಮಾಡಿದ್ದಾರೆ ದೇವಸ್ಥಾನವನ್ನ ಈಗ ನಮಗೆ ಮತ್ತೆ ಮೂವತ್ತು ಸಾವಿರ ದೇವಸ್ಥಾನ ವಾಪಸ್ ಬೇಡ